ಬಿಗ್ ಬಾಸ್ ಶುರು ಆಗಕ್ಕೆ ಇನ್ನು ಸ್ವಲ್ಪ ದಿನಗಳು ಉಳಿದಿರೋದು, ಅಂದರೆ ಒಂದು ದಿನ ಅಷ್ಟೇ ಉಳಿದಿರೋದು. ಈ ಒಂದು ದಿನಗಳಲ್ಲಿ ಬಿಗ್ ಬಾಸಿನ ಒಂದು ದೊಡ್ಡ ಅಪ್ಡೇಟ್ ನಮಗೆ ಸಿಕ್ಕಿದೆ. ಹಾಗೆಯೇ ಬಿಗ್ ಬಾಸ್ ಮನೆಯ ಫೋಟೋಗಳು ಕೂಡ ನಮಗೆ ಸಿಕ್ಕಿದ್ದಾವೆ. ಹಾಗೆಯೇ KicchaSudeep ಅವರು ಬರುವಂಥ ಸ್ಟೇಜ್ಗಳ ಇಮೇಜಸ್ಗಳು ಕೂಡ ನಮಗೆ ಸಿಕ್ಕಿದ್ದಾವೆ. ಆ ಇಮೇಜಸ್ಗಳನ್ನ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೆಯೇ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳನ್ನ ಇವಾಗ ಹೋಟೆಲ್ನಲ್ಲಿ ಇಟ್ಟಿದ್ದಾರಂತೆ. ಹಾಗೆಯೇ ಇವತ್ತು ಅವರ ಒಂದು ಡ್ಯಾನ್ಸ್ ಶೋ ಕೂಡ ನಡೆಯುತ್ತೆ. ಅಂದರೆ ಬಿಗ್ ಬಾಸಿನ ಸ್ಟೇಜ್ ಮೇಲೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅಂದರೆ ಡ್ಯಾನ್ಸನ್ನು ಮಾಡ್ತಾರೆ. ಅದರ ಜೊತೆಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಗ್ರ್ಯಾಂಡ್ ಓಪನಿಂಗ್ ಆಗುತ್ತೆ. ಹಾಗೆಯೇ KicchaSudeep ಅವರ ಸ್ಟೇಜ್ ಮೇಲೆ ಬಂದು ಆ ಎಲ್ಲ ಕಂಟೆಸ್ಟೆಂಟ್ನ ಕರೆದು ಮನೆಗೆ ಬಿಡ್ತಾರೆ. ಆದರೆ ಇದಕ್ಕಿಂತ ಹಿಂದೆ ಒಂದು ಗುಡ್ಡನ ನಮಗೆ colorskannada ಬಿಟ್ಕೊಟ್ಟಿದೆ. ಅದೇನೆಂದರೆ ಈ ಸಲ ಬರುವಂಥ ಎಲ್ಲ ಟಾಸ್ಕ್ಗಳು ಎಕ್ಸ್ಪೆಕ್ಟೆಡ್ the unexpected. ಇದರಲ್ಲಿ ಕಂಟೆಸ್ಟೆಂಟ್ಗಳು ಎಕ್ಸ್ಪೆಕ್ಟೆಡ್ the ಅನ್ಎಕ್ಸ್ಪೆಕ್ಟೆಡೇ ಆಗಿರ್ಬೋದು ಅಂತ ನನಗೆ ಅನಿಸುತ್ತೆ. ಆದರೆ ನಮಗೆ ಇವಾಗ ನಾಲ್ಕು ಕಂಟೆಸ್ಟೆಂಟ್ಗಳ ಹೆಸರು ಕೂಡ ಸಿಕ್ಕಿದೆ. ಅದನ್ನ ನಾನು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಹೇಳ್ತೀನಿ. ಕನ್ಫರ್ಮ್ ಇನ್ನೂ ಆಗಿಲ್ಲ ಅದು. ಸೊ ಅದಾದ ನಂತರ ನಿಮಗೆ ಯಾರು ಬರ್ತಾ ಇದ್ದಾರೆ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಅನ್ನೋದನ್ನು ಹೇಳ್ತೀನಿ. ಸೊ ಇದು ಇವಾಗ ಹೇಳೋ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಅದು ಪಕ್ಕಾ ಕನ್ಫರ್ಮ್ ಆಗಿರುವಂಥ ಒಂದು ವಿಡಿಯೋ ಆಗಿರುತ್ತೆ, ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ. ಹಾಗೆಯೇ ಬಿಗ್ ಬಾಸಿನ ಇನ್ನೊಂದು ಅಪ್ಡೇಟ್ ಏನು ಸಿಕ್ಕಿದೆ ಅಂದರೆ, ಇವಾಗ ಬಿಗ್ ಬಾಸಿನ ಪರ್ಫಾರ್ಮೆನ್ಸ್ ಏನಿದೆ ಇವತ್ತು ನಡೆಯುತ್ತೆ, ಹಾಗೆಯೇ ಅದನ್ನ ನಾಳೆ ಟೆಲಿಕಾಸ್ಟ್ ಮಾಡ್ತಾರೆ. ಹಾಗೆಯೇ ನಾಳೆ ಏನಿದೆ ಬಿಗ್ ಬಾಸಿನ ಗ್ರ್ಯಾಂಡ್ ಓಪನಿಂಗ್ ನಡೀತಾ ಇದೆ. ಅಂದರೆ ಎಲ್ಲ ಕಂಟೆಸ್ಟೆಂಟ್ಗಳು ನಾಳೆ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ. ಸೊ ನಮಗೆ ಅದನ್ನ ಇಪ್ಪತ್ತೆಂಟಕ್ಕೆ ತೋರಿಸ್ತಾರೆ, ಅಂದರೆ ಸಂಡೇ ತೋರಿಸ್ತಾರೆ. ಆದರೆ ನಾಳೆನೇ ಬಿಗ್ ಬಾಸಿನ ಗ್ರ್ಯಾಂಡ್ ಓಪನಿಂಗ್ ಇರೋದು. ಸೊ KicchaSudeep ಅವರು ಕೂಡ ಸಿ ಆಗಿದ್ದಾರೆ, ಹಾಗೆಯೇ ನೀವು ಕೂಡ ಆಗಿದ್ದೀರ ಅಂತ ನಾನು ಅನ್ಕೊತೀನಿ. ಸೊ ಇವಾಗ ಏನಿದೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಇಪ್ಪತ್ತೆಂಟಕ್ಕೆ ಶುರು ಆಗ್ತಾ ಇರೋದ್ರಿಂದ ಇವಾಗ ಫಸ್ಟ್ ಏನಿದೆ ಟಾಸ್ಕ್ ಕೂಡ ರಿವೀಲ್ ಆಗಿಬಿಟ್ಟಿದೆ. ಅದೇನೋ ರಾಜ್ಯರ ಒಂದೇನೋ ಟಾಸ್ಕ್ ಇರುತ್ತಂತೆ. ಸೊ ಇದು ಬಂದಿರೋದು ನಮಗೆ ಒಂದು ಲೀಕ್ ಆಗಿರೋ ಒಂದು ಅಪ್ಡೇಟ್ ಅಷ್ಟೇ. ಇದು ಪಕ್ಕಾ ಅಂತ ಹೇಳೋಕೆ ಹೋಗಲ್ಲ, ಯಾಕಂದರೆ ಇದು ಪಕ್ಕನೇ ಇರ್ಬೋದು, ಪಕ್ಕ ಇಲ್ದೇ ಇರ್ಬೋದು. ಆದರೆ ಇವಾಗ ಬಿಗ್ ಬಾಸಿನ ಒಂದು ಸ್ಟೇಜಿನ ನಮಗೆ ಫೋಟೋಗಳು ಇದು ವೈರಲ್ ಆಗ್ತಾ ಇದ್ದಾವೆ. ಸೊ ನೋಡ್ಬೋದು, ಇಲ್ಲಿ ಹಾಕಿದ್ದೀನಿ. ಸೊ ಇದೇನು ಫೋಟೋ ಇದೆ, ಇದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅಂದರೆ ಇದು ಬಿಗ್ ಬಾಸಿನ KicchaSudeep ಅವರು ಬರುವಂಥ ಒಂದು ಸ್ಟೇಜ್ ಆಗಿರುತ್ತೆ. ಸೊ ಸ್ಟೇಜ್ ನೋಡಿದರೆ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ. ಅಂದರೆ ತುಂಬ ಒಂದು ಒಳ್ಳೆಯ ಸ್ಟೇಜನ್ನು ಮಾಡಿದ್ದಾರೆ. ಹೋದ ವರ್ಷ ಮಾಡಿದ್ಕಿಂತ ಈ ವರ್ಷ ಬಹಳ ದೊಡ್ಡದಾದಂಥ ಒಂದು ಒಳ್ಳೆಯ ಕ್ವಾಲಿಟಿಯಲ್ಲಿ ಒಂದು ಸ್ಟೇಜನ್ನು ಮಾಡಿದ್ದಾರೆ. ಹೋದ ಸಲ ಏನೋ ಸ್ವಲ್ಪ ಸಣ್ಣದಾದ ಸ್ಟೇಜನ್ನು ಆಗಿದ್ದೆ ಅಂತ KicchaSudeep ಅವರು ಬೇಸರವನ್ನು ಹೊರಗಾಕಿದ್ರು. ಅದರಿಂದ ಅವರು ಬಿಗ್ ಬಾಸನ್ನು ಬಿಡ್ತಾ ಇದ್ದೀನಿ ಅಂತಲೂ ಘೋಷಣೆ ಮಾಡಿದ್ರು. ಆದರೆ ಈ ಸಲ ಬಿಗ್ ಬಾಸ್ ಮನೆ ಕೂಡ ಅದೇ ರೀತಿ ಒಳ್ಳೆಯ ಒಂದು ಕ್ವಾಲಿಟಿ ಹಾಗೆಯೇ ಒಳ್ಳೆಯ ಖರ್ಚನ್ನು ದುಡ್ಡನ್ನು ಹಾಕಿ ಈ ವರ್ಷ colorskannada ಬಿಗ್ ಬಾಸ್ ಮನೆನ ಮಾಡಿದೆ, ಹಾಗೆಯೇ ಸ್ಟೇಜನ್ನು ಬಿಗ್ ಬಾಸ್ ಮನೆಗಿಂತ ದುಬಾರಿ ದುಡ್ಡಲ್ಲಿ ಮಾಡಿದೆ ಅಂತ ನಮಗೆ ಅಪ್ಡೇಟ್ ಬಂದಿದೆ. ಅಂದರೆ ಬಿಗ್ ಬಾಸ್ ಮನೆಗೆ ಏನೋ ಬರೋಬ್ಬರಿ ನಾಲ್ಕರಂತ ಆರು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತೆ. ಆದರೆ ಬಿಗ್ ಬಾಸ್ ಸ್ಟೇಜ್ಗೆ ಬರೋಬ್ಬರಿ ಮೂರು ಕೋಟಿಯಷ್ಟು ದುಡ್ಡು ವೆಚ್ಚ ಆಗಿದೆ ಅಂತೆ. ಅಂದರೆ ಅಷ್ಟು ದುಡ್ಡನ್ನು ಹಾಕಿ ಆ KicchaSudeep ಅವರು ಬರುವಂಥ ಸ್ಟೇಜನ್ನು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ನಮ್ಮ ಪ್ರೇಕ್ಷಕರಿಗೆ ನೋಡೋಕ್ಕೆ ಒಳ್ಳೆ ಕ್ವಾಲಿಟಿ ಸಿಗಲಿ ಅಂತ colorskannada ಹಾಗೆಯೇ KicchaSudeep ಅವರ ಆಸೆ ಹಾಗೆ ನಮಗೆ ಒಳ್ಳೆಯ ಕ್ವಾಲಿಟಿ ಸ್ಟೇಜನ್ನು ಕೊಡ್ತಾರಂತೆ. ಸೊ ಇವೆಲ್ಲವೂ ನೋಡ್ತಾ ಇದ್ದರೆ ಈ ಸಲ ಬಿಗ್ ಬಾಸ್ ಬಂದಿದ್ದಂಥ ಹಿಂದೆ ಬಂದಂತಹ ಎರಡು ಸೀಸನ್ಸ್ಗಳನ್ನ ಬೀಟ್ ಮಾಡಿ ಹೈಯೆಸ್ಟ್ ಟಿ ಆರ್ ಪಿನ ಓಪನಿಂಗಲ್ಲಿ ತೊಗೊಳ್ಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಬಿಗ್ ಬಾಸಿನ ಪ್ರಚಾರ ಒಂದು ಸ್ವಲ್ಪ ಸ್ಲೋ ಆಗಿದೆ. ಅಂದರೆ colorskannada ಅಷ್ಟು ಪ್ರಚಾರವನ್ನು ಮಾಡ್ತಾ ಇಲ್ಲ ಬಿಗ್ ಬಾಸ್ ಬಗ್ಗೆ. ಹೋದ ವರ್ಷ ಮಾಡಿದಷ್ಟು ಪ್ರಚಾರವನ್ನು ಈ ವರ್ಷ ಮಾಡಿಲ್ಲ ಅಂತ ನನಗೆ ಅನಿಸುತ್ತೆ. ಆದರೆ ಫೆ ಬಿಗ್ ಬಾಸ್ ಅಂದರೆ ಒಂದು ಬ್ರ್ಯಾಂಡ್, ಅದರಲ್ಲಿ ನಮ್ಮ KicchaSudeep ಅಂದರೆ ಇನ್ನೊಂದು ಬ್ರ್ಯಾಂಡ್. ಅವ್ರು ಬಂದರೆ ಯಾರು ನೋಡಲ್ಲ ಅಂತ ಮೂವೀಸ್ಗಳನ್ನೇ ನೋಡ್ತಾರಂತೆ ದುಡ್ಡು ಕೊಟ್ಟು. ಇನ್ನು ಮನೇಲಿ ಕುಂತು ಟಿ ವಿ ನೋಡಲ್ವಾ ಗುರು? ಸೊ ಇಪ್ಪತ್ತೆಂಟಕ್ಕೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಶುರು ಆಗ್ತಾ ಇದೆ. ಸೊ ಆರು ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಶುರು ಆಗುತ್ತೆ. ನೀವು ಕೂತೀರಿ, ನಾನು ಕೂತೀನಿ, ನೋಡೋಣ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನು. So thank you for watching the video.